Hello Ambika.
Hello Arvind. Arvind, ಇದೇನು ಅರವಿಂದ್, ಅಪರೂಪವಾಗಿ ನಮ್ಮ ಕಾಲೇಜ್ ಕಡೆ ರಸ್ತೆ ಹಿಡಿದು ಹೊರಟಿದ್ವಿ ಅಂತ ಕಾಣ್ತಾ ಇದೆಯಲ್ಲ?
ಅಂಬಿಕಾ, ನಿತ್ಯ ನಿನ್ನನ್ನು ನೋಡ್ದೆ ಹೋದ್ರೆ ನನ್ನ ಮನಸ್ಸು ಏನೋ ಕಳೆದುಕೊಂಡಂತೆ ಭಾರವಾಗ್ತಿದೆ. ನಿನ್ನ ಪ್ರೀತಿಯ ಸಂಕೋಲೆ ನನ್ನನ್ನು ಬಂಧಿಸಿ ಬಿಟ್ಟಿದೆ ಅಂಬಿಕಾ. ಕ್ಷಣ ಕ್ಷಣಕ್ಕೂ ನನ್ನ ಮನ ನಿನ್ನ ಪ್ರೇಮದ ಪುಟದ ಪ್ರೇಮದ ಪಕ್ಷಿಯಾಗಿ ಹಾರಾಡುವ ಹಂಬಲ ನನ್ನ ಮನಸ್ಸಲ್ಲಿ ತುಂಬ್ಕೊಂಡ್ಬಿಟ್ಟಿದೆ ಅಂಬಿಕಾ.
ಅಷ್ಟೇಕೆ ಅವಸರ ಅರವಿಂದ್? ಈ ಹೆಣ್ಣು ಹುಟ್ಟಿ ಬಂದಿರುವುದೇ ನಿಮಗಾಗಿ ಅಲ್ವೇ? ಈ ಹೆಣ್ಣು ಶಾಶ್ವತವಾಗಿ ನಿಮ್ಮ ಹೃದಯ ಮಂದಿರದಲ್ಲಿ ಇರಬೇಕು ಅಂತ ಪಣ ತೊಟ್ಟು ನಿಂತಿದ್ದಾಳೆ. ಮೇಲಾಗಿ ಮುಂದೊಂದಿನ ಈ ನಮ್ಮ ಪ್ರೀತಿಯ ಪ್ರತೀಕವಾಗಿ ನೀವು ನನ್ನ ಭಾವಿ ಪತಿಯಾಗುವಿರಿ ಅಂತ ಭಾವಿಸಿಕೊಂಡಿದ್ದೇನೆ. ಅಂದಾಗ ಭಯ ಪಡುವ ಅವಶ್ಯಕತೆ ಏನಿಲ್ಲ. ಮೇಲಾಗಿ ನೀವು ನನ್ನ ತಾಯಿಯ ತಮ್ಮ, ಅಂದ್ರೆ ನನಗೆ ಸೋದರ ಮಾವ ಎಂದಿದ್ರು ನಾನು ನಿಮ್ಮವಳೇ ಅಲ್ವೇ?
ಆದರೂ ಅಂಬಿಕಾ, ಬ್ರಹ್ಮನ ಬರಹದಲ್ಲಿ ನಾವಿಬ್ಬರು ಗಂಡ ಹೆಂಡರೆಂಬ ಗಂಟು ಗಟ್ಟಿಯಾಗೇ ಇರಬೇಕು. ಅಂದಾಗ ಮಾತ್ರ ನಮಗೆ ಯಾವ ಗಂಡಾಂತರವೂ ಬರಲಾರ್ದು. ನಮ್ಮ ಗುರಿ ಮುಟ್ಟುವವರೆಗೆ ನಮ್ಮನ್ನು ಹೆತ್ತವರಿಗೆ ನಾವೆಂದು ವಿರೋಧವಾಗಬಾರ್ದು ಅಂಬಿಕಾ.
ಅದರ ಬಗ್ಗೆ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ ಅರವಿಂದ್. ಯಾಕೆಂದ್ರೆ ನನ್ನ ಹೆತ್ತಪ್ಪ ನನಗೆ ವಿರುದ್ಧವಾಗಿ ಯಾವತ್ತೂ ನಡೆದುಕೊಂಡಿಲ್ಲ. ಹೆತ್ತ ತಾಯಿ ತೀರಿಕೊಂಡ ಮೇಲೆ ಅಂದಿನಿಂದ ಇಂದಿನವರೆಗೂ ನನ್ನನ್ನು ಮುದ್ದಾಗಿ ಬೆಳೆಸಿ ವಿದ್ಯೆ ಕಲಿಸಿ ನಾನು ಮೆನೆ ಮೆಚ್ಚಿದವನ ಜೊತೆ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಇವತ್ತೇ ಈ ವಿಷಯವನ್ನ ನನ್ನ ತಂದೆಯವರಿಗೆ ತಿಳಿಸ್ತೀನಿ. ಒಪ್ಪಿಕೊಳ್ತಾರೆ ಎನ್ನುವ ಬಲವಾದ ನಂಬಿಕೆ ನನಗಿದೆ ಅರವಿಂದ್.
ಒಂದ್ ವೇಳೆ ಒಪ್ತಿದ್ರೆ?
ನಾವು ಕೆಟ್ಟದ್ದನ್ನ ಮಾತಾಡಬಾರ್ದು ಅರವಿಂದ್, ಒಳ್ಳೆಯದನ್ನೇ ಬಯಸ್ಬೇಕು. ದೇವರು ನಮಗೆ ಒಳ್ಳೆಯದನ್ನೇ ಮಾಡ್ತಾನೆ. ನನ್ನ ಬಯಕೆ ಬಾಗಿಲು ಯಾವತ್ತೂ ಮುಚ್ಚಿಲ್ಲ. ಆದ್ರೆ ನನ್ನ ತಂದೆಯವರು ಒಂದು ವೇಳೆ ಏನಾದ್ರೂ ನನ್ನ ಪ್ರೀತಿಯನ್ನೇ ಒಪ್ಪಿಕೊಳ್ಳದೆ ಇದ್ರೆ ನನ್ನ ಪ್ರೀತಿಗೆ ಎಷ್ಟು ಪ್ರಳಯವಾದ್ರೂ ಚಿಂತೆ ಇಲ್ಲ. ಪ್ರಾಣದ ಹಂಗು ತೊರೆದಾದ್ರೂ ನಾ ನಿಮ್ಮ ಸತಿ ಆಗ್ತೀನಿ, ನಾ ನಿಮ್ಮ ಸಂಗಾತಿಯಾಗಿ ಬಾಳ್ತೀನಿ. ಇದು ನಾನು ಶಿವನ ಸಾಕ್ಷಿಯಾಗಿ ನಿಮಗೆ ವಚನ ಕೊಡ್ತಾ ಇದ್ದೇನೆ.
ಹೌದಾ
ಆದ್ರೆ ನೀವು ನನ್ನನ್ನ ಮರೆತು ಬೇರೊಂದು ಹುಡುಗಿನ ಮದುವೆ ಆದ್ರೆ?
ಅಂಬಿಕಾ? ಈ ಮಾತನ್ನು ನನ್ನ ಕನಸಿನಲ್ಲಿ ಸಹ ನೆನೆಸಲಾರೆ ಅಂಬಿಕಾ. ನನ್ನ ರೋಮ ರೋಮಗಳಲ್ಲಿ ನೀನೇ ತುಂಬಿಕೊಂಡಿರುವೆ. ಒಂದು ದಿನ ನಿನ್ನನ್ನು ಮರೆತು ಇದ್ರೆ ನಾನು ಒಂದು ಉಪವಾಸನೇ ಮಲಗ್ತೇನೆ. ಉಂಡರು ಅದು ವಿಷವಾಗೇ ಕಾಣುತ್ತೆ. ಮರೆತು ಏನಾದರೂ ಮಲಗಿದರೆ ಆಕಾಶವೇ ಕಳಿಸಿ ತಲೆ ಮೇಲೆ ಬಿದ್ದಂತಾಗುತ್ತೆ. ಹೀಗಿರುವಾಗ ನಿನ್ನನ್ನು ಬಿಟ್ಟು ಸಾಧ್ಯನೇ ಇಲ್ಲ. ಬದುಕಿದರೆ ನಿನ್ನೊಂದಿಗೆ ಬದುಕ್ತೀನಿ, ಸತ್ರೆ ನಿನ್ನೊಂದಿಗೆ ಸಾಯ್ತೀನಿ ಅಂಬಿಕಾ.
ನಾನು ಅಷ್ಟೇ ಅರವಿಂದ್, ಈ ದೇಹದ ದೇವರೇ ನೀವು ಅಂತ ತಿಳಿದುಕೊಂಡಿದ್ದೇನೆ. ಮಾನಸಿಕವಾಗಿ ನಾವಿಬ್ರು ಈಗ ಮದುವೆ ಆದಂತೆ ಸರಿ. ಈ ಮದುವೆ ಎಂಬ ಮೂಢನಂಬಿಕೆಯನ್ನ ಮುಂದೂಡುವುದು ಬೇಡ. ಆದಷ್ಟು ಬೇಗ ಮನೆಯಲ್ಲಿ ಒಪ್ಪಿಸಿ ನಾವಿಬ್ರು ಮದುವೆಯಾಗಿ ಬದುಕೆಂಬ ದೋಣಿಯನ್ನ ಸಾಗಿದ್ರೆ ಅದೇ ಸ್ವರ್ಗ ಅಲ್ವೇ?
ಅಂಬಿಕಾ, ಸ್ವರ್ಗ, ಸಿರಿ, ಸಂಪತ್ತು ಇವೆಲ್ಲ ಯಾವುದು ಬೇಡ ಅಂಬಿಕಾ. ಈ ನಿನ್ನ ಪವಿತ್ರವಾದ ಪ್ರೇಮ ಶ್ರೀಮಂತಿಕೆ ಸಮಾನ. ಈ ನಿನ್ನ ಸೌಂದರ್ಯ ಶ್ರೀಗಂಧದ ಪರಿಮಳದಷ್ಟು. ಹೀಗಿರುವಾಗ ಈ ಸ್ವರ್ಗ, ಸಿರಿ, ಸಂಪತ್ತು ಇವೆಲ್ಲ ಯಾವುದು ಬೇಡ ನನ್ಗೆ.
ಇದೇನು ಅರವಿಂದ್, ನನ್ನನ್ನ ಇಷ್ಟೊಂದು ವರ್ಣಿಸ್ತಾ ಇದ್ದೀರಾ? ನಾನು ಅಷ್ಟೊಂದು ರೂಪಸಿ, ನನ್ನ ಗುಣಗಳನ್ನ ಇಷ್ಟು ಬೇಗ ಅರ್ಥಕೊಂಡ್ಬಿಟ್ರಾ?
ಹಾ ಹ್ಞೂ ಅಂಬಿಕಾ, ನಿನ್ನ ಸೌಂದರ್ಯದ ಮುಂದೆ ರಂಬೆ, ಊರ್ವಶಿ, ಮೇನಕೆ ಇವರೆಲ್ಲ ತೃಣ ಸಮಾನ ಅಂಬಿಕಾ, ತೃಣ ಸಮಾನ. ನೀನು ಅಪ್ಪಟ ಚಿನ್ನ ಅಂಬಿಕಾ, ಅಪ್ಪಟ ಚಿನ್ನ. ನಾನು ಇಲ್ಲಿ ಸುತ್ತ ಏಳೆಂಟು ಹಳ್ಳಿಗಳು ತಿರ್ಗೊಂಡ್ರು ನಿನ್ನಂತ ಗುಣವಂತಿ ಸಿಗುವುದು ನನಗೆ ತುಂಬಾ ಕಷ್ಟ. ಹೀಗಿರುವಾಗ ನಿನ್ನನ್ನು ಚಾನ್ಸೇ ಇಲ್ಲ ಅಂಬಿಕಾ.
ಅರವಿಂದ್, ಮತ್ಯಾರು ಕದ್ಕೊಂಡು ಹೋದರು ಜೋಕೆ?
ಹೇ, ಕದ್ಕೊಳ್ಳಕ್ ಚಾನ್ಸೇ ಇಲ್ಲ ಅಂಬಿಕಾ. ನಿನ್ನನ್ನು ಪ್ರೀತಿಯಿಂದ ನನ್ನ ಹೃದಯದಲ್ಲಿ ಬಚ್ಚಿಟ್ಕೊಂಡ್ ಬಿಟ್ಟಿದ್ದೇನೆ. ನಿನ್ನನ್ನು ನನ್ನನ್ನು ಬಿಟ್ಟು ಯಾರಿಂದನೂ ಕದಿಯಲು ಸಾಧ್ಯವಿಲ್ಲ ಅಂಬಿಕಾ.
ಅರವಿಂದ್, ಆದಷ್ಟು ಬೇಗ ಈ ವಿಷಯವನ್ನ ಮನೆಯಲ್ಲಿ ತಿಳಿಸಿ ಒಪ್ಪಿಗೆ ಪಡೆದು ನಾವಿಬ್ರು ಸತಿಪತಿಗಳಾದ್ರೆ ಅದೆಷ್ಟು ಚಂದ ಒಳ್ಳೇದಾಗಿರುತ್ತೆ ಅಲ್ವಾ? ಹಾ, ನಾನು ಈಗಲೇ ನನ್ನ ತಂದೆಗೆ ಈ ವಿಷಯವನ್ನ ತಿಳಿಸ್ತೀನಿ. ಆದ್ರೆ ನಮ್ಮ ತಂದೆಯವರು ವರದಕ್ಷಿಣೆ ಅಂತ ಕೇಳಿದ್ರೆ ಏನ್ ಹೇಳಬೇಕು?
ಅಂಬಿಕಾ, ನಿನ್ ತೂಕ ಎಷ್ಟು ಹೇಳು ನೋಡೋಣ.
ಯಾಕೆ ಹೇಳಲೇಬೇಕಾ?
ಹೇಳೇಬೇಕು, ಹೇಳು.
ನನಗೆ ಗೊತ್ತಿಲ್ಲ.
ಏನು ಒಂದು ಇಪ್ಪತ್ತ ನಾಲ್ಕು ಇರ್ಬೋದಾ?
ಅಯ್ಯೋ, ನಲ್ವತ್ಮೂರು.
ನಲ್ವತ್ಮೂರ? ಸರಿ, ನಲ್ವತ್ಮೂರು ಜಾಸ್ತಿ ಆಗುತ್ತೆ, ಏನೋ ಬೇಡ, ಒಂದು ಮೂವತ್ತು ಕೆ ಜಿ ಚಿನ್ನ ಅಂತ ಹೇಳಿಬಿಡು ಸಾಕು.
ಅಪ್ಪ, ಅದಷ್ಟು ಚಿನ್ನ ಕೊಡ್ಬೇಕಾ?
ಅಂಬಿಕಾ, ನೀ ನಮ್ಮನೆಗೆ ಬಂದ್ರೆ ಸಾಕು, ಅಷ್ಟೇ ಸಾಕು.
ಅಂದ್ರೆ
ಅಂದ್ರೆ ಈ ಚಿನ್ನನೇ ನಂಗೆ ಬೇಕಾಗಿರೋದು ಅಂಬಿಕಾ.
ಹ್ಮ್ ಹ್ಮ್ ನಿಮ್ ಜೊತೆ ಇಲ್ಲೇ ಮಾತಾಡ್ತಾ ನಿಂತು ಬಿಟ್ರೆ ನೀವು ಎಲ್ಲಿ ಕವಿಗಳಾಗಿ ಕವನ ಕಟ್ಟಬಹುದು ಏನೋ.
ಕೌನಾನ ಕೌನಾನೀಗ ಆಲ್ರೆಡಿ ಕಟ್ಟಿದಾಗಿದೆ ಅಂಬಿಕಾ. ಹಾಡುವ ಒಂದು ಸಿರಿಕಂಠ ಬೇಕಾಗಿದೆ, ಅದು ನೀನಾಗ್ಬಿಡು ಅಂಬಿಕಾ.
ಹ್ಮ್, ಹಾಗಾದ್ರೆ ನೀವು ಅದಕ್ಕೆ ಕಾವ್ಯವನ್ನ ಜೋಡಿಸಬಹುದಲ್ವಾ?
ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಮುಗುಳ್ನಗೆ ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ ಯಾಮಿನಿ ಯಾಮಿನಿ. ನಿನ್ನ ಬಿಂಕವು ಚಂದ ಯಾಮಿನಿ, ನಯನಾಚಿಕೆ ಚಂದ ಯಾಮಿನಿ, ತುಸುಕಾಟವು ಚಂದ ಯಾಮಿನಿ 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 ಯಾಮಿನಿ. ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಕ್ಕರೆ ನವಿಲುಗಳಿಗೆ ಸ್ಫೂರ್ತಿ, ನಡೆದರೆ ನವಿಲುಗಳಿಗೆ ಸ್ಫೂರ್ತಿ, ಹಾಡಲು ಕೋಗಿಲಿಗೆ ಸ್ಫೂರ್ತಿ, ನುಡಿದರೆ ಅರಗಿಳಿಗೆ ಸ್ಫೂರ್ತಿ.
ನಿಂತರೆ ಸೂರ್ಯನಿಗೆ ಸ್ಫೂರ್ತಿ, ನಡತೆಯಲ್ಲಿ ರಾಮನಿಗೂ ಸ್ಫೂರ್ತಿ, ಹೆಣ್ಣಿನ ವಿಷಯದಲ್ಲಿ ಇವನು ಈ ನಮ್ಮ ಕರುನಾಡಿಗೆ ಸ್ಫೂರ್ತಿ.
ಸೌಂದರ್ಯ ಅನ್ನೋದು ಹೆಣ್ಣಿಗೆ ಸ್ವಂತ.
ಈ ಸೌಂದರ್ಯ ನಿನದೇ ಅಂತ ಗೊತ್ತಾ?
ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ.
ವಯಸ್ಸಿಗೆ ಕಿವಿಗಳು ಕೇಳಿಸದು, ಚೆಲುವಿಗೆ ಕಣ್ಗಳು ಕಾಣಿಸದು, ಮನಸ್ಸಿಗೆ ಹೊಸತರಿ ಗಂಧವಿದು, ಜನ್ಮಕ್ಕೂ ಮರೆಯದ ಬಂಧವಿದು.
ಬಾಳಲಿ ಸಾವಿರ ತಿರುವು ಇದೆ, ಎಲ್ಲವೂ ಪ್ರೀತಿಸು ಗುರುತುವಿದೆ, ಪ್ರೀತಿಸೋ ಹೃದಯವು ಇಲ್ಲಿರಲು ಭೂಮಿಯೇ ಆಗರು ಎಲ್ಲಿರುವೆ.
ಈ ಭೂಮಿ ತಿರುಗೋದು ಹೇಗಂತ ಗೊತ್ತಾ?
ನೀ ಕುಣಿಯೇ ಕಾಲ್ಗೆಜ್ಜೆ ಸುತ್ತ. ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ಲಾ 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 ಲಾ.